ಹಾಯ್, ಹಲೋ, ನಮಸ್ತೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ವಿ ಪಿ ಮಾತಾಡ್ತಾ ಇರೋದು. ಆ, ಇವತ್ತು ನಾನು ನಿಮ್ಮ ಮುಂದೆ ಒಂದು vivo v twenty seven ಒಂದು ಫೋನ್ ಬ್ರ್ಯಾಂಡನ್ನು ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀನಿ. ವಿವೋ ಫೈವ್ ಜಿ ಅಂತ ಹೇಳ್ಬಿಟ್ಟು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಲಾಂಚ್ ಆಗಿರೋಂಥ phone. I M I number ಕೊಟ್ಟಿದ್ದಾರೆ, ಸಿಮ್ ಪಿನ್ ಕೊಟ್ಟಿದ್ದಾರೆ, charger, next adapter. Next twenty five minute thirty minute ಒಳಗೆ ಚಾರ್ಜ್ ಆಗುತ್ತೆ. ತುಂಬ ಚೆನ್ನಾಗಿದೆ. Five G phone, eight G B RAM, one twenty eight internal storage ಇದೆ. ಫೋನ್ ಕೂಡ ತುಂಬ ಸ್ಲಿಮ್ ಆಗಿದೆ. ಫೋಟೋ ಮತ್ತು ವಿಡಿಯೋಕ್ಕೆ ಒಳ್ಳೆ ಕ್ವಾಂಟಿಟಿ ಅಂತ ಹೇಳ್ಬೇಕು. Fifty M P rear camera ಇದೆ. ಟ್ವೆಂಟಿ ಫೈವ್ ತರ್ಟಿ ಮಿನಿಟ್ಸಲ್ಲಿ ಫಾಸ್ಟ್ ಚಾರ್ಜರ್ ಕೂಡ ಆಗುತ್ತೆ. ಒಂದು ಚಾರ್ಜರ್ ಕೂಡ ಕೊಟ್ಟಿದ್ದಾರೆ ಇದ್ರ ಜೊತೆಗೆ. ಇದ್ರ ಪ್ರೈಸ್ ಬಂದ್ಬಿಟ್ಟು ಜಸ್ಟ್ ನಿಮಗೆ ಒಂದು ಮ್ಯಾಕ್ಸಿಮಮ್ ತರ್ಟಿ ತರ್ಟಿ ತರ್ಟಿಲಿಂದ ತರ್ಟಿ ಟೂ. ಇದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ರಿಲೀಸ್ ಆಗಿರೋಂಥ ಫೋನ್. ಮತ್ತು ನಾನು ಇದು ಫೋಟೋ ಮತ್ತು ವಿಡಿಯೋ ಚೆನ್ನಾಗಿ ಬರೋದ್ರಿಂದ ಮತ್ತು ನಾನೇ ಒಂದು ಒಂದು ಕ್ವಾಂಟಿಟಿ ತರಿಸಿದ್ದೀನಿ. ಲೆವೆನ್ ಏಯ್ಟೀನ್ ಚಾರ್ಜರ್ ಕೊಟ್ಟಿದ್ದಾರೆ, ಟೈಪ್ ಸಿ ಇದೆ.
ವೀಡಿಯೋ ಶೂಟು ಮತ್ತು ಫೋಟೋ ಶೂಟು ತುಂಬ ಚೆನ್ನಾಗಿದೆ. ಇದ್ರ ವೆಯ್ಟ್ ಬಂದ್ಬಿಟ್ಟು ಒನ್ ಏಯ್ಟಿ ಗ್ರಾಮ್ ಇದೆ ಅಷ್ಟೇ ಓನ್ಲಿ. ತುಂಬ ಸ್ಲಿಮ್ ಇದೆ, ಚೆನ್ನಾಗಿದೆ ನೋಡಿ. Rear camera system fifty fifty M P prime sensor, eight M P wide angle sensor, ಆಮೇಲೆ two M P macro sensor display ಇದೆ. ಡಿಸ್ಪ್ಲೇ ಬಂದ್ಬಿಟ್ಟು one twenty H Z three D converted display ಇದೆ. ನೋಡಿ, ಇದು ಫೋಟೋ ಈ ಥರ ಮಾಡಿದ್ರೆ ಈ ಥರ ಡಿಸ್ಪ್ಲೇದಲ್ಲಿ ಕಾಣಿಸುತ್ತೆ. ಈ ಥರ ವೈಡ್ ಆ್ಯಂಗಲಲ್ಲಿ ಡಿಸ್ಪ್ಲೇ ಕೂಡ ಕಾಣಿಸುತ್ತೆ. ವಿವೋ ವಿ ಟ್ವೆಂಟಿ ನೈನ್ಗೆ ವಿವೋ ವಿ ಟ್ವೆಂಟಿ ಸೆವೆನ್ಗೆ ಕಂಪೇರ್ ಮಾಡಿ ನೋಡಿದ್ರೆ ಇದೇ ಬೆಸ್ಟ್ ಬೆಸ್ಟು ಫೋನ್ ಅಂತ ಹೇಳ್ಬೋದು. ಯಾಕಂದರೆ ಫೋಟೋಕ್ಕೆ ಮತ್ತು ವೀಡಿಯೋಕ್ಕಾಗಿ ಇದೇ ಬೆಸ್ಟ್ ಕ್ಯಾಮ್ರಾ. ಸೊ ಯಾರು ತೊಗೊಳ್ಳೋರಿದ್ರೆ ನೆಕ್ಸ್ಟ್ ವಿ ಟ್ವೆಂಟಿ ಸೆವೆನೇ ತೊಗೊಳ್ರಿ, ವೀಡಿಯೋ ಆ್ಯಂಡ್ ಫೋಟೋಕ್ಕೆ ಅವಶ್ಯಕತೆ ಏನಾದ್ರು ಇತ್ತು ಅಂದರೆ.